ಇಷ್ಟಕ್ಕೆ ಬಂದು 10 ರೂಪಾಯಿ, 20 ರೂಪಾಯಿ ಈಸಿ ಈ ಮಟ್ಟಕ್ಕೆ ಇಲ್ಲಿ ಮಾಡಿದೆ. ಕಟ್ಟಗಂಟ. ನಮಸ್ತೆ. ಜನಗಳಿಗೆ ಹೇಳ್ತಾ ಇರೋದು, ಇಲ್ಲಿ ಒಂದು ಹೋಮ ಸುತ್ತಿ ದೇವಸ್ಥಾನ ನಾವು ಕಟ್ಟುತ್ತಾ ಇದ್ದೀವಿ. 90 ಭಾಗ ನಾವು ಇಲ್ಲಿ ಅದು ಅವ್ರ ಹತ್ರ ಇವ್ರ ಹತ್ರ 50 100 ಈಸಿ ಕಲೆಕ್ಷನ್ ಮಾಡಿ ಕಟ್ಟುವಾಗ ಇಲ್ಲಿ ಬಂದು ಲೆಕ್ಕಾಚಾರ ಕೇಳಿದ್ದಕ್ಕೆ 45 ವರ್ಷದಿಂದ ಏನೂ ಲೆಕ್ಕ ಕೊಡದೆ ತಿಂಗಳಿಗೆ 18,000 ರೂಪಾಯಿ ಅಂಗಡಿಗಳು, ಮಳಿಗೆ ಅಂಗಡಿಗಳು ಬಾಡಿಗೆ ಬರ್ತಾ ಇದೆ. ಆ ಬಾಡಿಗೆ ಲೆಕ್ಕ ಕೇಳೋದಿದ್ದಕ್ಕೆ ನನ್ನನ್ನು ಇದು ದೇವಸ್ಥಾನ ಕಟ್ಟಬೇಡ, ಇನ್ನೂ ಲೆಕ್ಕನೂ ಕೇಳ್ತಾನೆ. ಇಲ್ಲಿ ಒಂದು ಚೇರ್ ಇಲ್ಲ, ಒಂದು ಟೇಬಲ್ ಇಲ್ಲ, ಊಟ ತಿಂಡಿಗೆ ವ್ಯವಸ್ಥೆ ಇಲ್ಲ. ಡೊನೇಷನ್ ಮಾತ್ರ ಚೆನ್ನಾಗಿ ಮಾಡ್ಕೊತಿದ್ದಾರೆ. ಇಲ್ಲಿ ನಾಲ್ಕು ಜನ ಬಂದು ಅವರೇ ಬರ್ತಾರೆ ಒಳಗಡೆ, ಅವರೇ ಗೋಳ್ಕೊ ಹೊಡ್ಕೊತಾರೆ. ಬಂದು ಯಾರೇ ಸೀರೆ ಗೀರೆ ಜಾಕೆಟ್ ಏನೇ ಕೊಟ್ಟರು ಲೆಕ್ಕಾಚಾರ ಇಲ್ಲಿ
ಸ್ವಾಮಿ, ಇದು 18-20 ವರ್ಷದಿಂದ ನಾವು ಲೆಕ್ಕ ಕೇಳಿದಾಗೆಲ್ಲ ಆ ಲೆಕ್ಕ ಕೊಡ್ತಾ ಇರಲಿಲ್ಲ ನಮಗೆ. ಇದ್ರ ಬಗ್ಗೆ, ದೇವಸ್ಥಾನ ಬಗ್ಗೆ ಅವಾಗ ಗೊತ್ತಿಲ್ಲದೆ ಇವಾಗ ಗೊತ್ತಿದೆ. ಇವಾಗ ಒಂದು 5-6 ವರ್ಷದಿಂದ ಗೊತ್ತಿದೆ ಇಲ್ಲಿ ಅಮೌಂಟೇ ಇಲ್ಲ ಅಂದ್ಬಿಟ್ಟು. ಆವಾಗ ನಾವು ಹೋಗಿ ಸೇರ್ಕೊಂಡು ಈ ದೇವಸ್ಥಾನ ನಾವು ಹೆಂಗಾರ ಬೆಳೆಸ್ಬೇಕು, ಈ ನಮ್ಮ ಜನಗಳಿಗೆ ಯಾವ್ದಾರು ಒಂದು ಮಂಟಪ ಕಟ್ಟಬೇಕು ಅಂತ ನಾವು ಎಂಟ್ರಿ ಆದಾಗ ನಾವು ಎಲ್ಲಿ ಹೆಸರು ತಗೊಂಡು ಬೆಳೆದು ಬಿಡ್ತೀವಿ ಅಂದ್ಬಿಟ್ಟು ಇವರು ನಮ್ಮನ್ನು ತಡೀತಾ ಇದ್ದಾರೆ. ತುಂಬ ಆಯ್ತಾ ಇದೆ ಸ್ವಾಮಿ. ಹಣದ ರೂಪ ಇವಾಗ ನೋಡಿ, ರವಿ ಅವರು ಈ ರಮೇಶ್ ಟೆಕ್ಸಲ್ಲಿ 10,000 ರೂಪಾಯಿ ಕೆಲಸಕ್ಕೆ, ಕೂಲಿ ಕೆಲಸಕ್ಕೆ ಹೋಯ್ತಾ ಇರೋದು. 10,000 ರೂಪಾಯಿ. ಅವನಿಗೆ ಹೆಣ್ಣು ಮಗು ಎರಡು, ಗಂಡು ಮಗು ಒಬ್ಬ. ಅದರಲ್ಲಿ ವಾಸವಿ ಸ್ಕೂಲಲ್ಲಿ ಅವನು ಓದ್ತಾ ಇರೋದು ಒಬ್ಬ ಹುಡುಗ. ಹಂಗೆ ಹೆಂಗೆ ದುಡ್ಡು ಕಟ್ತಾನೆ, ಹೆಂಗೆ ಅವನು ಮೇಂಟೈನ್ ಮಾಡ್ತಾನೆ 10,000 ರೂಪಾಯಿಗೆ? ನಾವು 20,000 30,000 ದುಡಿಯೋರಿಗೆ ನಮಗೆ ಆಯ್ತಾ ಇಲ್ಲ. 10,000 ರೂಪಾಯಿ ಹೆಂಗೆ ಅದನ್ನು ದುಡಿತಾನೆ? ಅಂಗಡಿಗೆ ನಾಲ್ಕು ಅಂಗಡಿ ಬಾಡಿಗೆ ಅವ್ನು ತಗೋತಾನೆ. ರವಿ ಅನ್ನೋನು ನಾಲ್ಕು ಅಂಗಡಿ ಬಾಡಿಗೆ ಹೆಂಗೆ ಫೋನ್ಪೇ ಮೂಲಕ ಅವ್ರ ಅಮೌಂಟ್ ತಗೋತಾ ಇಲ್ಲ, ಫೋನ್ಪೇ ಮೂಲಕ ತಗೊಳ್ಳೋದು. ಅಲ್ಲಿ ಅಂಗಡಿಗೆ ರಸೀದಿ ಹಾಕಲ್ಲ, ಕೇಳಿ ನೋಡಿ, ವಿಚಾರಿಸಿ, ರಸೀದಿ ಹಾಕಲ್ಲ, ಒಂದು ಯಾವ್ದಾರು ಒಂದು ಡೊನೇಷನ್ ಹಾಕೋದಿಲ್ಲ. ಒಂದು ಗೋಲ್ಕ ಹೊಡಿಬೇಕಾದ್ರೆ ಆ ಬೀಗ ಇಲ್ಲ. ಒಂದು 10 ಜನ ಸೇರ್ಕೊಂಡು ಆ ಬೀಗ ಗೋಲ್ಕನ ಓಪನ್ ಮಾಡಲ್ಲ, ಸುತ್ತಿಗೆಲ್ಲಿ ಹೊಡಿತಾರೆ, ಆಮೇಲೆ ಲಾಕ್ ಮಾಡ್ತಾರೆ. ಅದೇ ನಡೀತಾ ಇರೋದು ಸರ್. ನಮಗೆ ಯಾವುದೇ ಲೆಕ್ಕ ಪಕ್ಕ ತೋರಿಸ್ತಾ ಇಲ್ಲ, ಹೇಳ್ತಾ ಇಲ್ಲ. ಈ ವಾಣಿಯರ್ ನಾವು ಜನಗಳನ್ನೆಲ್ಲ ಸೇರಿಸಿ ನಾವು ಕೇಳಿದಾಗ ಆ ಟೈಮಲ್ಲಿ ಮೀಟಿಂಗ್ ಅಂತ ಅರೇಂಜ್ ಮಾಡ್ತೀವಿ ಸ್ವಾಮಿ. ನಮ್ಮ ಜನಗಳನ್ನ ಮೀಟಿಂಗ್ ಅಂತ ಅರೇಂಜ್ ಮಾಡಿದಾಗ ಅವರು ಬರೋದಿಲ್ಲ. 10 ಜನ ಹುಡುಗರು, 10 ಜನ ಅವರು ಬರೋದಿಲ್ಲ. 10 ಜನ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್. 18 ವರ್ಷದಿಂದ ಮೆಂಬರ್ಗಳು ಅವರೇ ಇದ್ದಾರೆ. ಅದು ನಾವು ವಾಣಿಯರ್ ಜನದಿಂದ ಆಯ್ಕೆ ಮಾಡಿಲ್ಲ ಸ್ವಾಮಿ, ಅದು ಅವರವರಾಗಿ ಆಯ್ಕೆ ಮಾಡ್ಕೊಂಡು ಅವರವರಾಗೆ ಇವತ್ತುವರೆಗೆ ಇದ್ದಾರೆ. ಇವಾಗ ನನಗೆ 37 ವಯಸ್ಸು, 40 ವಯಸ್ಸು ಆಗಿದೆ. ನಾನು ಒಂದು ಮೆಂಬರ್ ಆಗಬೇಕು ಅಂತ ಆಸೆ ಪಡ್ತೀನಿ. ಆ ಮೆಂಬರ್ಗೆ ನಾನು ಸೇರಿಸ್ಕೊಳ್ಳಲ್ಲ, ಯಾಕೆಂದರೆ ನಾನು ಲೆಕ್ಕಪಕ್ಕ ಕೇಳ್ತೀನಿ. ಇವಾಗ ಕುಮಾರ್ ಅವರು ಸೇರ್ಕೋತಾರೆ, ಅವರು ಲೆಕ್ಕಪಕ್ಕ ಕೇಳ್ತಾರೆ ಅಂತ ಅವ್ರು ಇರೋರ್ನೇ ಇರಬೇಕು ಅಂತ ಆಯ್ಕೆ ಮಾಡ್ಕೊಂಡು ಅವರವರೇ ಇದ್ದಾರೆ. ನಾವು ಸುಮ್ಮನೆ ನಮಗೆ ಗೊತ್ತಿಲ್ಲ, ಎಲ್ಲ ಅವರವರೇ ದುರ್ಪಯೋಗ ಮಾಡ್ಕೋತಾವ್ರೆ. ಎಲ್ಲ ಸೀನಾ ಅಂತವರು, ಈ ಸುಂದ್ರಪ್ಪನ ಅಂತವರು, ಸುಂದ್ರಪ್ಪನವರು ಈ ಊರವರಲ್ಲ, ಅನೂರವರು. ರವಿ ಅವರು, ಕೇಕ್ ರವಿ ಅವರು, ಅವರು ಈ ಊರವರಲ್ಲ, ಸಿದ್ದೇನ್ಪುರದವರು. ಯಾರು ಈ ಊರಲ್ಲಿ ಹುಟ್ಟಿ ಆ ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡಿಲ್ಲ ಸ್ವಾಮಿ. ಎಲ್ಲ ಬೇರೆ ಊರು, ಬೇರೆ ದೇಶದಿಂದ ಬಂದಿರೋದು. ಈ ದೇಶದಲ್ಲಿ ನಮ್ಮ ಕೊಳ್ಳೇಗಾಲದಲ್ಲಿ ವಾಣಿಯರ್ ಜನಾಂಗದವರು 20 ಮನೆಯವರು ಇದ್ದಾರೆ. 20 ಮನೆಯಲ್ಲಿ ಎಲ್ಲರನ್ನೂ ಓಡಿಸ್ತಾ ಇದ್ದಾರೆ ಊರು ಬಿಟ್ಟು. ಇವರೇ ಇರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಸಂಪಾದನೆ ಅವರಿಗೆ ಈ ಅಂಗಡಿಯಲ್ಲಿ, ಈ ಕೊಳ್ಳೇಗಾಲದಲ್ಲಿ ಸಂಪಾದನೆ ಇಲ್ಲ ಅಂತ ಆ ಸಂಪಾದನೆ ಇವಾಗ ಸೀನಾನವನು ಈ ಗೋಲ್ಕ ಹೊಡೆದು ಅವನು ಎತ್ಕೋತಾನೆ. ಹಬ್ಬ ಒಂದು ವರ್ಷಕ್ಕೆ ಹಬ್ಬ ನಡೀತದೆ, 3 ದಿವಸ ಹಬ್ಬ ನಡೀತದೆ. ಆ 3 ದಿವಸದಲ್ಲಿ ಅವನೇ ಕಲೆಕ್ಷನ್ ಮಾಡಬೇಕು, ಅವನೇ ಹಬ್ಬ ಮಾಡಬೇಕು, ಅವನೇ ದುಡ್ಡು ತೆಗಿಬೇಕು, ಅವನು ಲೆಕ್ಕ ಪಕ್ಕ ಕೊಡೋದಿಲ್ಲ.
ಹಿಂದ್ಗಡೆಯಿಂದ ಅಕ್ಕಿ ಬರುತ್ತೆ, ಹಿಂದ್ಗಡೆಯಿಂದ.
ಜನಗಳು ಅಕ್ಕಿ ಧಾನ್ಯಗಳು ಎಲ್ಲರೂ ಕೊಡ್ತಾರೆ. ಎಲ್ಲ ಕೊಟ್ಟಾಗ ಆ ಲೆಕ್ಕ ಯಾವುದೂ ಮುಂದೆ ತಗೊಬಂದು ಮಡಗೋದಿಲ್ಲ. ಅವರವರು ಈ ದೇವಸ್ಥಾನ ಮೆರವಣಿಗೆ ದೇವ್ರು ಹೋದಾಗ ಇವರು ಎರಡು ಜನ ಮೂರು ಜನ ಅಲ್ಲೇ ಇದ್ದು ದುರ್ಪಣೆ ಮಾಡ್ಕೊಳ್ಳೋದು. ಈ ಸಾಮಾನುಗಳನ್ನ ಕಟ್ಟಿ ಅವ್ರವ್ರ ಮನೆಗೆ ಎತ್ಕೋಂಗೆ ದುರ್ಪಣೆ ಮಾಡ್ಕೊಳ್ಳೋದು. ಕಂಪ್ಲೇಂಟ್ ಕೊಡೋಕ್ಕೆ ನಾವು ಮುಂದೆ ಹೋಗಿಲ್ಲ ಸ್ವಾಮಿ, ಯಾಕಂದ್ರೆ ಇವಾಗ ಆ ದೇವಸ್ಥಾನ ಕಟ್ಟಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.